ಅಟ್ ಜಸ್ಟ್ 300 ರುಪೀಸ್ನಿಂದ ಇಲ್ಲಿ ಫ್ಯಾಷನ್ ಜ್ಯುವೆಲ್ರಿಗಳು ಸಿಕ್ಕತ್ತೆ. ಇವ್ರ ಹತ್ರ light weight jewellery, temple jewellery, beads collections, all types of imitation, many more collections ಇಲ್ಲಿ ಅವೈಲೇಬಲ್ ಇರುತ್ತೆ. ಎಲ್ಲಿ ಅಂದರೆ ನಮ್ಮ DJ fancy jewelleries ಅಂತ. ಇದು ಇರೋದು ನಮ್ಮ ಮಲ್ಲೇಶ್ವರಂನ ಸಂಪಿಗೆ ರೋಡ್ನಲ್ಲಿ. ಸೊ ನೀವೇನಾದರೂ ಹೋಲ್ಸೇಲರ್ ಇದ್ದೀರಾ ಅಥವಾ ಈಗಾಗಲೇ ಶಾಪ್ ಇಟ್ಟು ಅದಕ್ಕೆ ಹೊಸ ಕಲೆಕ್ಷನ್ಸ್ನ ಆ್ಯಡ್ ಮಾಡಬೇಕಾ ಆ್ಯಂಡ್ ಯಾವುದಾದ್ರೂ ಒಕೇಶನ್ ಪರ್ಪಸ್ಗೆ ಸಿಂಗಲ್ ಪೀಸ್ ಬೇಕಾ and single piece courier facility ಬೇಕಾ, ಎಲ್ಲ ಇವ್ರ ಹತ್ರ ಅವೈಲೇಬಲ್ ಇರುತ್ತೆ. ಇಷ್ಟೇ ಅಲ್ಲ, ಇವರು ಆನ್ಲೈನಲ್ಲಿ ಕೂಡ ಅವೈಲೇಬಲ್ ಇದ್ದಾರೆ, ಹಾಗೇನೆ ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಅವೈಲೇಬಲ್ ಇದ್ದಾರೆ. ಸೊ ಇನ್ಸ್ಟಾದಲ್ಲಿ ಎಲ್ಲ ಜ್ಯುವೆಲ್ರಿ ಫೋಟೋಸು ಹಾಗೆ ಅದರ ಪ್ರೈಸ್ ಡೀಟೇಲ್ಸ್ನ ಕೂಡ ನೋಡಬಹುದು. Insta id ಬಂದು DJ fancy jewellery Malleshwaram ಅಂತ ನೀವು ಚೆಕ್ ಮಾಡಬಹುದು. ಸೊ ಈ ವಿಡಿಯೋದಲ್ಲಿ ಜಸ್ಟ್ ಸ್ಯಾಂಪಲ್ ಕಲೆಕ್ಷನ್ಸ್ನ ಮಾತ್ರ ತೋರಿಸಿದೀನಿ. ಶಾಪ್ ವಿಸಿಟ್ ಮಾಡಿದ್ರೆ ತುಂಬಾನೇ ವೆರೈಟೀಸ್ನ ಡೈರೆಕ್ಟ್ ಆಗಿ ನೋಡಿ ಬೈ ಮಾಡಬಹುದು. ಸೊ ಈ ತರ ಜ್ಯುವೆಲ್ರಿ ಕಲೆಕ್ಷನ್ಸ್ನ ಹುಡುಕ್ತಿದ್ದೀರಾ ಅಂತಂದ್ರೆ ತಪ್ಪದೆ ಇಲ್ಲಿಗೆ ವಿಸಿಟ್ ಮಾಡಿ. 1000+ ವೆರೈಟೀಸ್ನ ಇದೊಂದೇ ಜಾಗದಲ್ಲಿ ನೋಡಬಹುದು. ಇದು ತುಂಬಾ ದೊಡ್ಡ ಶಾಪ್ ಆಗಿರೋದ್ರಿಂದ ನಿಮಗೆ ಜ್ಯುವೆಲ್ರಿನ ಬೈ ಮಾಡೋದಕ್ಕೆ ಕಂಫರ್ಟ್ ಝೋನ್ ಅಂತಾನೆ ಹೇಳ್ಬೋದು. ಸೊ ಇವ್ರ ಶಾಪ್ ಲೊಕೇಟ್ ಆಗಿರೋದು ಬ್ಯಾಂಗ್ಳೂರ್ ಮಲ್ಲೇಶ್ವರಂನ ಸಂಪಿಗೆ ರೋಡ್ ನಲ್ಲಿ ಬರೋ ಒಡೆಯರ್ ಕಾಂಪ್ಲೆಕ್ಸ್ ಒಳಗಡೆ ಹೋದ್ರೆ ಬೇಸ್ಮೆಂಟ್ ಅಲ್ಲಿ ಇವ್ರ ಶಾಪ್ ಲೊಕೇಟ್ ಆಗಿರುತ್ತೆ. ಫಾರ್ ಮೋರ್ ಡೀಟೇಲ್ಸ್ಗೆ ಸ್ಕ್ರೀನ್ ಮೇಲೆ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಜಸ್ಟ್ ಹಾಯ್ ಅಂತ ಸೆಂಡ್ ಮಾಡಿದ್ರೆ ಅವರು ಲೊಕೇಶನ್ ಡೀಟೇಲ್ಸ್ನ ಸೆಂಡ್ ಮಾಡ್ತಾರೆ ಫ್ರೆಂಡ್ಸ್. ನೋಡಿ, ಇದೇ ಒಡೆಯರ್ ಕಾಂಪ್ಲೆಕ್ಸ್. ಈ ಕಾಂಪ್ಲೆಕ್ಸ್ ಒಳಗಡೆ ಹೋದ್ರೆ ರೈಟ್ ಸೈಡ್ ಅಲ್ಲಿ ಬೇಸ್ಮೆಂಟ್ ಅಲ್ಲಿ ಇವರು ಶಾಪ್ ಲೊಕೇಟ್ ಆಗಿರುತ್ತೆ. ಈ ಒಡೆಯರ್ ಕಾಂಪ್ಲೆಕ್ಸ್ ಲೊಕೇಟ್ ಆಗಿರೋದು ಬ್ಯಾಂಗ್ಳೂರ್ ಮಲ್ಲೇಶ್ವರಂನ ಸಂಪಿಗೆ ರೋಡ್ ನಲ್ಲಿ. ನಿಯರ್ ನಿಮಗೆ ಬಾಟಾ ಶೋರೂಮ್ ಸಿಗುತ್ತೆ, ಹಾಗೇನೆ ಎಕ್ಸಾಕ್ಟ್ ಆಪೋಸಿಟ್ಗೆ ರೀಗಲ್ ಕೇರ್ ಅಂತಾನೂ ಸಿಗುತ್ತೆ. ನೋಡ್ತಾ ಇರ್ಬೋದು, ಈಗೇನ್ ತೋರಿಸಿದೀನಿ ಇದು ಸಂಪಿಗೆ ರೋಡ್ ಆಗಿರುತ್ತೆ. ನಿಯರ್ ಬಾಟಾ ಶೋರೂಮ್ ಪಕ್ಕದಲ್ಲೇ ಇವ್ರ ಶಾಪು ಲೊಕೇಟ್ ಆಗಿರುತ್ತೆ. ನೋಡಿ, ಇದೇ ಬಾಟಾ ಶೋರೂಮ್, ಇದರ ಪಕ್ಕದಲ್ಲೇ ಇವ್ರ ಶಾಪು ಲೊಕೇಟ್ ಆಗಿರುತ್ತೆ. ಸೊ ಈ ಕಾಂಪ್ಲೆಕ್ಸ್ ಒಳಗಡೆ ಹೋಗಬೇಕು. ಇದನ್ನ ಒಡೆಯರ್ ಕಾಂಪ್ಲೆಕ್ಸ್ ಅಂತ ಕರೀತಾರೆ. ಈ ಕಾಂಪ್ಲೆಕ್ಸ್ ಒಳಗಡೆ ಹೋಗ್ತಾ ನಿಮಗೆ ಆಪೋಸಿಟ್ ಬೋರ್ಡ್ ಕೂಡ ಕಾಣಿಸುತ್ತೆ. DJ fancy jewels ಅಂತ ಬೋರ್ಡ್ ಕೂಡ ಹಾಕಿರ್ತಾರೆ. ಸೊ ನೋಡಿ, ಇದೇ ಇವರ ಶಾಪು. ರೈಟ್ ಸೈಡ್ಗೆ ಬೇಸ್ಮೆಂಟ್ ಎಲ್ಲ ಇವ್ರ ಶಾಪ್ ಲೊಕೇಟ್ ಆಗಿರುತ್ತೆ. ಸೊ ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಎಲ್ಲದಕ್ಕೂ ವಿತ್ ಪ್ರೈಸಸ್ನ ತಿಳಿಸಿರ್ತೀನಿ. ಜ್ಯುವೆಲ್ರಿ ಕಲೆಕ್ಷನ್ಸ್ ಜಾಸ್ತಿ ಇರೋದ್ರಿಂದ ಪಾರ್ಟ್ 1 ಪಾರ್ಟ್ 2 ಅಂತ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಬಂದು ಪಾರ್ಟ್ 1 ಆಗಿರುತ್ತೆ. ಇನ್ನುಳಿದ ಕಲೆಕ್ಷನ್ಸ್ನ ಪಾರ್ಟ್ 2 ಅಲ್ಲಿ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಬನ್ನಿ ಇವಾಗ ಕಲೆಕ್ಷನ್ಸ್ ನೋಡೋಣ. ಸ್ಟಾರ್ಟಿಂಗ್ ಈ ಕ್ರಿಸ್ಟಲ್ ಹಾರ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಮ್ಯಾಮ್? 1250ಯಿಂದ ಸ್ಟಾರ್ಟ್ ಆಗುತ್ತಲ್ಲ. ಸೊ ಕ್ರಿಸ್ಟಲ್ ಹಾರದಲ್ಲಿ ಕಲರ್ ವೈಸ್ ಸಿಗ್ತಾ ಹೋಗುತ್ತೆ ನೋಡಿ. ಬೇರೆ ಬೇರೆ ನಿಮಗೆ ಎಷ್ಟು ಲೇಯರ್ ಬೇಕಂದ್ರೂ ಅವೈಲೇಬಲ್ ಇದೆ. ಪೆಂಡೆಂಟ್ ಕೂಡ ಡಿಸೈನ್ ಚೇಂಜ್ ಆಗ್ತಾ ಹೋಗುತ್ತೆ. ಇದೆಲ್ಲ ಸ್ವಲ್ಪ ಲೇಯರ್ ಜಾಸ್ತಿ ಇರೋದು 2000 ರುಪೀಸ್. ತುಂಬ ಚೆನ್ನಾಗಿದೆ ನೋಡಿ. ಇದೆಲ್ಲ ಹೊಸ ಕಲೆಕ್ಷನ್ಸು. ಇದೆಲ್ಲ ಜಸ್ಟ್ 2000 ರುಪೀಸ್. ಫಿನಿಶಿಂಗ್ ತುಂಬ ಚೆನ್ನಾಗಿ ಬಂದಿದೆ. ವಿತ್ ಇಯರಿಂಗ್ಸ್ ಬರುತ್ತೆ ನೋಡಿ. 2000 ರೂಪಾಯಿ ಆಗುತ್ತೆ. ಇದರಲ್ಲಿ ಬೇರೆ ಬೇರೆ ಕಲರ್ಸ್ ಅವೈಲೇಬಲ್ ಇದೆ. ಗ್ರೀನು, ಮೆರೂನು ವಿತ್ ವೈಟ್ ಪರ್ಲ್ಸಲ್ಲಿ ಮಾಡಿರುವಂಥದ್ದು. ಸೊ ಇದು ಸೇಮ್ 2000 ರುಪೀಸ್ ಆಗುತ್ತಾ? ತುಂಬ ಚೆನ್ನಾಗಿದೆ ನೋಡಿ. ಇದು ಅಷ್ಟೇ 2000 ರೂಪಾಯಿ ಆಗುತ್ತೆ. ವಿಡಿಯೋದಲ್ಲಿ ತೋರಿಸ್ತಿರುವಂತಹ ಯಾವುದೇ ಜ್ಯುವೆಲ್ರಿ ಇಷ್ಟ ಆದ್ರೂ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ ಮಾಡ್ಕೋಬೋದು. ವರ್ಲ್ಡ್ ವೈಡ್ ಶಿಪ್ಪಿಂಗ್ ಫೆಸಿಲಿಟಿ ಇರುತ್ತೆ. ಸಿಂಗಲ್ ಪೀಸ್ ಕೂಡ ಕೊರಿಯರ್ ಫೆಸಿಲಿಟಿ ಅವೈಲೇಬಲ್ ಇರುತ್ತೆ. ಇದು ಬಂದು ನಿಮಗೆ 1750 ರುಪೀಸ್ ಆಗುತ್ತೆ. ಮಧ್ಯೆ ನಿಮಗೆ ಗೋಲ್ಡ್ ಬಾಲ್ಸ್ ಹಾಕಿ ಮಾಡಿರುವಂಥದ್ದು ತುಂಬ ಚೆನ್ನಾಗಿದೆ. ಇದು ಬಂದು 1750 ರುಪೀಸಾ? ಚೆನ್ನಾಗಿದೆ ನೋಡಿ. ಸ್ಮಾಲ್ ಶುಗರ್ ಬೀಡ್ಸ್ ಹಾಕಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. 1750 ರೂಪಾಯಿ ಆಗುತ್ತೆ. ಇದು ಸೇಮ್ ಅಲ್ಲ, ಅದರಲ್ಲೇ ಕಲರ್ ವೈಸ್ ಬೇರೆ ಇದೆ. ಓಕೆ, ಇದೆಲ್ಲ ಬಂದು ಇದೆಲ್ಲ 1000 ರೂಪಾಯಿನಾ? ಫುಲ್ ಸೆಟ್ ಬಂದ್ಬಿಡುತ್ತೆ. ಶಾರ್ಟು, ಲಾಂಗು ಮತ್ತು ವಿತ್ ಇಯರಿಂಗ್ಸ್ ಬರುತ್ತೆ. 1000 ರುಪೀಸ್ ಅಲ್ವಾ? ತುಂಬ ಚೆನ್ನಾಗಿದೆ. ಇದು ಅಷ್ಟೇ.
ತ್ರೀ ಬಂದ್ಬಿಡುತ್ತೆ. ಅಂದರೆ ಇಯರಿಂಗ್ಸು, ಶಾರ್ಟ್ ನೆಕ್ಲೆಸ್ಸು, ಲಾಂಗ್ ಹಾರ ಬರುತ್ತೆ. ಯಾವುದಾದ್ರೂ ತೊಗೊಳ್ಳಿ, 1000 ರುಪೀಸ್ ಆಗುತ್ತೆ. ಇದು ಸೇಮ್ ಅಲ್ವಾ? ಈ ಲೈನಲ್ಲಿ ಯಾವುದಾದ್ರು ತೊಗೊಳ್ಳಿ, 1000 ರುಪೀಸು. ಓಕೆ, ಸೊ ಡಿಸೈನ್ ನೋಡ್ಕೊಳ್ಳಿ. ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಬುಕ್ ಮಾಡ್ಕೋಬೋದು. ಇದು ಅಷ್ಟೇ, ತುಂಬ ಚೆನ್ನಾಗಿದೆ. ಇದು ಅಷ್ಟೇ, 1000 ರುಪೀಸ್ ಆಗುತ್ತೆ. ಇದು 1000 ಅಲ್ಲ? ಓಕೆ. ಇದೆಲ್ಲ 1500ರಿಂದ ಅಪ್ ಟು 2000 ರೇಂಜ್ವರೆಗೂ ಬರುತ್ತೆ. ಪರ್ಲ್ಸಲ್ಲಿ ಬೇಕಾ ಅಥವಾ ಆ್ಯಂಟಿಕಲ್ಲಿ, ಸ್ಟೋನಲ್ಲಿ ಎಲ್ಲ ಥರ ವೆರೈಟೀಸ್ ಇದೆ ನೋಡಿ. ಇದು 2000 ರುಪೀಸ್ ಆಗುತ್ತಾ? ತುಂಬ ಚೆನ್ನಾಗಿದೆ ನೋಡಿ. ಇದು 2000 ರೂಪಾಯಿ ಅಷ್ಟೇ. ಡೀಟೇಲ್ ವರ್ಕ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಫ್ರಂಟಲ್ಲಿ ನಿಮಗೆ ಲಕ್ಷ್ಮಿ ಪೆಂಡೆಂಟ್ ಇದೆ. 2000 ರೂಪಾಯಿ ಆಗುತ್ತೆ. ಶಾರ್ಟು, ಲಾಂಗು ವಿತ್ ಇಯರಿಂಗ್ಸ್ ಬರುತ್ತೆ. ಆ್ಯಂಡ್ ಇದು ಅಷ್ಟೇ, ಇದು 1500ಆ? ಓಕೆ, ಹೆವಿ ವರ್ಕ್ ಇದೆ ಫ್ರೆಂಡ್ಸ್. ಇದು ಜಸ್ಟ್ 1500 ರುಪೀಸ್ ಅಷ್ಟೇ. ತುಂಬ ಚೆನ್ನಾಗಿದೆ. ಇದು ಅಷ್ಟೇ, 2000 ರೂಪಾಯಿ. ಇದು 2000 ರುಪೀಸ್ ಆಗುತ್ತೆ. ತುಂಬ ಚೆನ್ನಾಗಿದೆ. ಇದು ಅಷ್ಟೇ, ಸ್ಟೋನ್ ವೆರೈಟಿ ಇದು. ಇದು ನೋಡಿ, 600 ರೂಪಾಯಿ ಆಗುತ್ತೆ. ತುಂಬ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಫ್ರಮ್ 600 ಅಪ್ ಟು ನಿಮಗೆ 900 ರೇಂಜ್ವರೆಗೂ ಬರುತ್ತೆ ಈ ಥರ ಬ್ಯಾಂಗಲ್ಸ್ ಕಲೆಕ್ಷನ್ಸು. ಇದೆಲ್ಲ ಬಂದು 900 ರುಪೀಸು. ಇದು ಕಂಪ್ಲೀಟ್ ಬ್ಯಾಂಗಲ್ಸ್ ಕಲೆಕ್ಷನ್ಸು. ಸ್ಟೋನ್ ಬೇಕಾ ಅಥವಾ ಆ್ಯಂಟಿಕ್ ಬೇಕಾ, ಎರಡು ಥರ ಅವೈಲೇಬಲ್ ಇದೆ. ಸ್ಟೋನ್ ಏನು ರೇಂಜ್ ಇದೆ? 900 ರುಪೀಸು. ಓಕೆ, ಚೆನ್ನಾಗಿದೆ ನೋಡಿ. ಅವೆಲ್ಲ ನಿಮಗೆ ಸ್ಟಾರ್ಟಿಂಗ್ ಫ್ರಮ್ 300 ರುಪೀಸಿಂದನೂ ಸಿಗುತ್ತೆ. ಇದು ಬಂದು ಪ್ಲೈನ್ ಇರುತ್ತೆ. ಪ್ಲೈನ್ ಇರೋದು ಜಸ್ಟ್ 300 ರುಪೀಸ್ ಅಷ್ಟೇ. ಸೈಜ್ ದೊಡ್ಡವ್ರಿಗಾಗುತ್ತಲ್ವಾ, ಚಿಕ್ಕವ್ರಿಗೂ ಆಗುತ್ತೆ. ಓಕೆ, ಅಡ್ಜಸ್ಟಬಲ್ ಇದೆ. ಆ್ಯಂಡ್ ಇದು ಬಂದು ನಿಮಗೆ ಪ್ಲೈನಲ್ಲಿ ಮುಂದೆ ಪೆಂಡೆಂಟ್ ಕೊಟ್ಟಿದ್ದಾರೆ. ಇದೆಲ್ಲ 500 ರುಪೀಸಾ? ಚೆನ್ನಾಗಿದೆ ನೋಡಿ. ಬೇರೆ ಬೇರೆ ಪೆಂಡೆಂಟ್ ಪ್ರೈಸು ಚೇಂಜ್ ಆಗ್ತಾ ಹೋಗುತ್ತೆ. ಇದೆಲ್ಲ ಬಂದು ಜಸ್ಟ್ 500 ರುಪೀಸು. ಇದೆಲ್ಲ ಸ್ವಲ್ಪ ಹೆವಿ ವರ್ಕ್ ಇರೋದಲ್ವಾ? ಇದೆಲ್ಲ 900ಆ? ಚೆನ್ನಾಗಿದೆ. 900, 1000 ಆ ರೇಂಜಲ್ಲಿ ಬರುತ್ತೆ. ಇದರಲ್ಲೂ ತುಂಬ ವೆರೈಟೀಸ್ ಇದೆ. ಸ್ಯಾಂಪಲ್ಸ್ ಕಲೆಕ್ಷನ್ಸ್ ಮಾತ್ರ ತೋರಿಸ್ತಾ ಇದ್ದೀನಿ. ಇದು ಕಂಪ್ಲೀಟು ಡಾಬ್ ಕಲೆಕ್ಷನ್ಸು. ಅದಕ್ಕೆ ನೆಕ್ಸ್ಟ್ ಬರ್ತಾ ಇದೆಲ್ಲ ಬಂದು ನಿಮಗೆ ಆ್ಯಂಟಿಕ್ ಸ್ಟೋನ್ ಕಲೆಕ್ಷನ್ಸ್ ಇದೆ. ಸ್ಟೋನಲ್ಲಿ ನೋಡಿ, ತುಂಬ ಚೆನ್ನಾಗಿದೆ. ಇದೆಲ್ಲ ಬಂದು ನಿಮಗೆ 900, 800 ಆ ರೇಂಜಲ್ಲಿ ಅವೈಲೇಬಲ್ ಇರುತ್ತೆ. ಎಲ್ಲದಕ್ಕೂ ವಿತ್ ಇಯರಿಂಗ್ಸ್ ಬರುತ್ತೆ. ಸೊ ಇದೆಲ್ಲ ಬಂದು ನಿಮಗೆ ಸ್ಟಾರ್ಟಿಂಗ್ ಫ್ರಮ್ 800, 850, 900 ಆ ರೇಂಜಲ್ಲಿ ಬರುತ್ತೆ ಇದೆಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಕಲೆಕ್ಷನ್ಸು ತುಂಬಾ ಚೆನ್ನಾಗಿದೆ. ಈ ಸಲ ಸ್ವಲ್ಪ ಹೊಸ ಕಲೆಕ್ಷನ್ಸ್ನ ತರಿಸಿದ್ದಾರೆ. ಹಬ್ಬಕ್ಕೆ, ಫೆಸ್ಟಿವಲ್ಗೆ ಯಾರಿಗಾದ್ರೂ ಈ ಥರ ಜ್ಯುವೆಲ್ರಿ ಕಲೆಕ್ಷನ್ಸು ಬೇಕು ಅಂದರೆ DJ fancy ಜ್ಯುವೆಲ್ಸ್ಗೆ ವಿಸಿಟ್ ಮಾಡಿ. ಇದು ಟೆಂಪಲ್ ಜ್ಯುವೆಲ್ರಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. 900 ರುಪೀಸ್ ಆಗುತ್ತೆ. ಆ್ಯಂಡ್ ಇದು ಬಂದು ಗೋಲ್ಡ್ ಬಾಲ್ಸ್ ಹಾಕಿ ಮಾಡಿರುವಂಥದ್ದು, 1000 ರುಪೀಸ್ ಆಗುತ್ತೆ. ಇದು ಅಷ್ಟೇ ಚೆನ್ನಾಗಿದೆ. ಇದು ನ್ಯೂ ಕಲೆಕ್ಷನ್ಸು, ಫುಲ್ ಕಂಪ್ಲೀಟ್ ನಿಮಗೆ ಸ್ಟೋನಲ್ಲೇ ಮಾಡಿರುವಂಥದ್ದು. 900 ರುಪೀಸ್ ಅಷ್ಟೇ ನೋಡಿ. ಕಲರ್ ಇದೆ, ವೈಟು ಮತ್ತು ಗ್ರೀನ್ ಕಲರು. ಅದರಲ್ಲೇ ನಿಮಗೆ ಸ್ವಲ್ಪ ದೊಡ್ಡ ಸೈಜ್ ಇದೆ. ಎಷ್ಟಿದು? 400 ರುಪೀಸಾ? ಜಸ್ಟ್ 400 ಆಗುತ್ತೆ ನೋಡಿ. ತುಂಬ ಚೆನ್ನಾಗಿದೆ ಇದು. ಇದೆಲ್ಲ ಬಂದು 800, 600 ಆ ರೇಂಜಲ್ಲಿ ಬರುತ್ತೆ. ಜಸ್ಟ್ ನಿಮಗೆ ಶಾರ್ಟ್ ನೆಕ್ಲೆಸ್ ವಿತ್ ಇಯರಿಂಗ್ಸ್ ಬರುತ್ತೆ. ಚೆನ್ನಾಗಿದೆ. ಇದರಲ್ಲೂ ತುಂಬ ಕಲೆಕ್ಷನ್ಸ್ ಅವೈಲೇಬಲ್ ಇದೆ. ಸೊ ಆರಾಮಾಗಿ ನೀವು ಇಲ್ಲಿ ಬಂದು ಕೂತ್ಕೊಂಡು ಪರ್ಚೇಸ್ ಮಾಡ್ಬೋದು. ಜಸ್ಟ್ 600, 800 ಆ ರೇಂಜಲ್ಲಿ ಬರುತ್ತೆ. ಇಲ್ಲಿ ಗುಡ್ಡೆ ಹಾಕಿದ್ದಾರೆ, ಇಲ್ಲೆಲ್ಲ ನೋಡ್ತಾ ಇರ್ಬೋದು. ಆ್ಯಂಡ್ ಇಲ್ಲಿ ಬಂದು ಇದೆಲ್ಲ 1000 ರುಪೀಸ್ ಅಲ್ವಾ? ಸೊ ಎಲ್ಲ ನೋಡಿ, ಜಸ್ಟ್ ಜೋಡಿಸ್ಬಿಟ್ಟಿದ್ದಾರೆ. ತುಂಬ ಡಿಸೈನ್ಸ್ ಅವೈಲೇಬಲ್ ಇದೆ. 1000+ ವೆರೈಟೀಸು ಇದೊಂದೇ ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ನಾನು ಇವಾಗ ತೋರಿಸ್ತಿರೋದೆಲ್ಲ ಜಸ್ಟ್ ಸ್ಯಾಂಪಲ್ಸ್ ಅಷ್ಟೇ. ನೀವು ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಿದ್ರೆ ತುಂಬಾ ವೆರೈಟೀಸ್ನ ಡೈರೆಕ್ಟ್ ನೋಡಿ ಬೈ ಮಾಡ್ಬೋದು. ಈಗ ಏನು ತೋರಿಸ್ತಿದ್ದೀನಿ, ಇದೆಲ್ಲ ಬಂದು 1000 ರುಪೀಸ್ ಅಲ್ವಾ? ಯಾವುದಾದ್ರೂ ತೊಗೊಳ್ಳಿ, 1000 ರುಪೀಸು. ವಿತ್ ಇಯರಿಂಗ್ಸ್ ಬರುತ್ತೆ, ಶಾರ್ಟ್ ನೆಕ್ಲೆಸ್ಸು, ಲಾಂಗ್ ಹಾರ ಬರುತ್ತೆ.
ಇದು ಅಷ್ಟೇ 1000 ರುಪೀಸ್ ಅಷ್ಟೇ. ತುಂಬ ಚೆನ್ನಾಗಿದೆ ಡಿಸೈನ್ಸು. ಆ್ಯಂಡ್ ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಇದೆಲ್ಲ ಬಂದು ನಿಮಗೆ 1500ಇಂದ 2000 ರೇಂಜಲ್ಲಿ ಬರುತ್ತೆ ನೋಡಿ. ಸ್ಟಾರ್ಟಿಂಗ್ ರೇಂಜ್ ಏನಿದೆ?
350ಯಿಂದ ಸ್ಟಾರ್ಟ್ ಈ ಥರದ್ದು.
350 ರುಪೀಸಾ? ಓಕೆ,
350ಯಿಂದ 500ವರೆಗೂ ಇದೆ ಈ ಥರದ್ದು. ಈ ಥರದ್ದು ಅಂದರೆ 700,
350 ರುಪೀಸ್. ಇದೆಲ್ಲ ಸಿಂಗಲ್ಲು ಜಡೆ ಬಿಲ್ಲೆಗಳು ಬರುತ್ತೆ. ಸ್ಟಾರ್ಟಿಂಗ್ ಫ್ರಮ್ 350 ರುಪೀಸಿಂದ ಅಪ್ ಟು 700 ರೇಂಜ್ವರೆಗೂ ಬರುತ್ತೆ.
700. ಈ ಥರ ಅಂದರೆ 1500.
ಇದೆಲ್ಲ ಕಂಪ್ಲೀಟ್ ಜಡೆ ಬಿಲ್ಲೆಗಳೇ. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು.
ಈ ಥರದ್ದೆಲ್ಲ 800, ಇದೆಲ್ಲ 1500.
ಇದೆಲ್ಲ 800 ರುಪೀಸಾ?
ಇದೆಲ್ಲ 1000ಇಂದ ಸ್ಟಾರ್ಟ್, 1500 ಒಂದು, 1500,
1000 ರುಪೀಸು, 1000, 1500 ಆ ರೇಂಜಲ್ಲಿ ಬರುತ್ತೆ. ಓಕೆ, ವಂಕಿಗಳೆಲ್ಲ ಬಂದು 600 ರೇಂಜಿಂದ ಅಪ್ ಟು 1000 ರುಪೀಸ್ ರೇಂಜ್ವರೆಗೂ ಬರುತ್ತೆ.
600, 1000.
ಡಿಸೈನ್ ನೋಡಿ ಈ ರೀತಿ ಇದೆ, ತುಂಬ ಚೆನ್ನಾಗಿದೆ. ಮುತ್ತಿನ ಓಲೆಗಳು ಇದೆಲ್ಲ ಬಂದು ನಿಮಗೆ 400 ರೇಂಜಿಂದ ಬರುತ್ತೆ.
ಈ ಥರ ಜುಮ್ಕ ಅಂದರೆ 800,
ಈ ಥರ ಜುಮ್ಕ ಬಂದು 800 ರೇಂಜಿಂದ ಸಿಗುತ್ತೆ. ಡಿಸೈನು ತುಂಬ ಇದೆ.
400,
400 ರುಪೀಸು. ಇದು ಬಂದು 800 ರುಪೀಸ್, ಸ್ವಲ್ಪ ದೊಡ್ಡ ಸೈಜ್ ಬರುತ್ತೆ. ಇದೆಲ್ಲ ಬಂದು 800, 900.
800,
Okay, so depend upon jewellery designs, quality wise prices ಕೂಡ ಡಿಪೆಂಡ್ ಆಗಿರುತ್ತೆ. ಸ್ಟಾರ್ಟಿಂಗ್ ಫ್ರಮ್ 800 ರುಪೀಸು. ಇದೆಲ್ಲ ಶಾರ್ಟ್ ನೆಕ್ಲೆಸ್ಸು ವಿತ್ ಇಯರಿಂಗ್ಸ್ ಬರುತ್ತೆ. 600 ರುಪೀಸಿಂದನೂ ಇದೆ. ಓಕೆ ನೋಡಿ, ಇದೆಲ್ಲ ಹೊಸ ಕಲೆಕ್ಷನ್ಸು, ಚೋಕರ್ ಬರುತ್ತೆ. ಇದೆಲ್ಲ ಸ್ಟೋನ್ ಕಲೆಕ್ಷನ್ಸು. ಇದು ಅಷ್ಟೇ ಸ್ಟೋನ್ ಕಲೆಕ್ಷನ್ಸು. ಇದೆಲ್ಲ 1200 ರುಪೀಸು, ತುಂಬ ಚೆನ್ನಾಗಿದೆ. ಇದು ಬಂದು 1000 ರುಪೀಸ್ ಆಗುತ್ತೆ.
1000ಇಂದ ಸ್ಟಾರ್ಟ್ ಸ್ಟೋನ್ಸ್.
ಇದು ಪರ್ಲ್ಸ್ ಬಂದು ನಿಮಗೆ 1500 ರೇಂಜ್ ಇದೆ ನೋಡಿ, ತುಂಬ ಚೆನ್ನಾಗಿದೆ. 1500 ರೂಪಾಯಿ ಆಗುತ್ತೆ. ಅದರಲ್ಲೇ ಬೇರೆ ಡಿಸೈನು 1200 ರುಪೀಸ್ ಆಗುತ್ತೆ ಇದು. ಇದು ಬಂದು 900 ರುಪೀಸ್ ಆಗುತ್ತೆ, ತುಂಬ ಚೆನ್ನಾಗಿದೆ. ಇದು ಅಷ್ಟೇ 900 ರುಪೀಸ್. ಇದು 1200 ರುಪೀಸ್. ತುಂಬಾ ಕಲೆಕ್ಷನ್ಸ್ ಇದೆ ಫ್ರೆಂಡ್ಸ್, ಎಲ್ಲದನ್ನು ಶೋ ಮಾಡೋಕ್ಕಾಗೋದಿಲ್ಲ. ಸೊ ಒಂದ್ಸಲ ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಿದ್ರೆ ಮೋರ್ ವೆರೈಟೀಸ್ನ ನೋಡ್ಬೋದು. ಇದು ಅಷ್ಟೇ 1500 ರುಪೀಸ್ ಆಗುತ್ತೆ. ಗ್ರೀನ್ ಸ್ಟೋನ್ ಹಾಕಿ ಮಾಡಿರೋಂಥದ್ದು 1500 ರೂಪಾಯಿ ಆಗುತ್ತೆ, ತುಂಬ ಚೆನ್ನಾಗಿದೆ. ಇದೆಲ್ಲ ಸೇಮ್ 900, 800 ಆ ರೇಂಜಲ್ಲಿ ಬರುತ್ತೆ. ತುಂಬಾ ಕಲೆಕ್ಷನ್ಸ್ ಅವೈಲೇಬಲ್ ಇದೆ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಇದೆಲ್ಲ ಬಂದು ನಿಮಗೆ ಫುಲ್ ಸೆಟ್ ಬಂದ್ಬಿಡುತ್ತೆ. ಆ್ಯಂಡ್ ಅಂದರೆ ವೆಡ್ಡಿಂಗ್ ಸೆಟ್ ಅಂತಲೇ ಹೇಳ್ಬೋದು. ಬೈತಲೆ ಬೊಟ್ಟು, ಶಾರ್ಟ್ ನೆಕ್ಲೆಸ್ಸು, ಲಾಂಗ್ ಹಾರ ವಿತ್ ಇಯರಿಂಗ್ಸು ಆ್ಯಂಡ್ ಡಾಬ್ ಬಂದ್ಬಿಡುತ್ತೆ. ಏನು ಪ್ರೈಸ್ ಆಗುತ್ತೆ ಇದು ಫುಲ್ ಸೆಟ್ಟು? 2500. ಸ್ಟಾರ್ಟಿಂಗ್ ಫ್ರಮ್ 2000ಇಂದ ಶುರುವಾಗತ್ತಾ?
2000ಇಂದ ಸ್ಟಾರ್ಟ್.
ಓಕೆ, ಈ ಥರ ಫುಲ್ ಸೆಟ್ಟು ನಿಮಗೆ ಸ್ಟಾರ್ಟಿಂಗ್ 2000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇವಾಗ ಏನು ತೋರಿಸ್ತಿದ್ದೀನಿ, ಇದು ಬಂದು ನಿಮಗೆ 2500 ಆಗುತ್ತೆ ನೋಡಿ, ತುಂಬ ಚೆನ್ನಾಗಿದೆ. ಜಸ್ಟ್ 2500 ರುಪೀಸು. ಬೈತಲೆ ಬೊಟ್ಟು, ಶಾರ್ಟ್ ನೆಕ್ಲೆಸ್ಸು, ಲಾಂಗ್ ಹಾರ, ಇಯರಿಂಗ್ಸ್, ಜುಮ್ಕಾ ಬರುತ್ತೆ. ಆ್ಯಂಡ್ ಈ ಥರ ಡಾಬ್ ಬಂದ್ಬಿಡುತ್ತೆ, ಚೆನ್ನಾಗಿದೆ. ಸ್ಟಾರ್ಟಿಂಗ್ ಫ್ರಮ್ 2000 ರುಪೀಸು. ಇಲ್ಲೇ ತುಂಬ ಡಿಸೈನ್ಸ್ ಅವೈಲೇಬಲ್ ಇದೆ, ತುಂಬ ಚೆನ್ನಾಗಿದೆ. ಇದು ಬಂದು 2500 ರುಪೀಸ್. ಇದು ಬಂದು ಸ್ಟೋನ್ ವೆರೈಟಿ, ಹೆವಿ ಇದೆ, ಸ್ಟೋನ್ ವರ್ಕು, 4000 ರುಪೀಸ್ ಆಗುತ್ತೆ. ಫುಲ್ ಸೆಟ್ಟು 4000 ಆಗುತ್ತೆ. ಚೆನ್ನಾಗಿದೆ ನೋಡಿ. ಇದೆಷ್ಟು ಮ್ಯಾಮ್ ಇದು?
3000.
ಇದು 3000 ಆಗುತ್ತೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ.
ಇದಕ್ಕೆ ಜಡೆ ಬಿಲ್ಲೆ ಎಲ್ಲ ಬರುತ್ತೆ, ಹಿಂದೆ ಜಡೆಗೆ ಹಾಕೋದೆಲ್ಲ.
ಓ, ಇದಕ್ಕೆ ಜಡೆ ಬಿಲ್ಲೆ ಇದೆಯಾ? ಸೊ 4000 ಅಂತ ಏನು ಹೇಳಿದೆ, ಇದು ಬಂದು ಜಡೆ ಬಿಲ್ಲೆನೂ ಬರುತ್ತೆ ವಿತ್
ತೋರಿಸ್ಲಾ ಅದು? ಅದು ತೋರಿಸ್ಲಾ? ಕೈ ಕಟ್ಟೋದು ಬರುತ್ತೆ.
ಕೈ ಕಟ್ಟೋದೆಲ್ಲ ಫುಲ್ ಬಂದ್ಬಿಡುತ್ತಾ? ಓಕೆ, ಸೂಪರ್ ಆಗಿದೆ ನೋಡಿ. ಜಡೆ ಬಿಲ್ಲೆ, ಕೈ ಕಟ್ಟೋದೆಲ್ಲ ವಂಕಿ ಟೈಪ್ ಎಲ್ಲ ಬಂದ್ಬಿಡುತ್ತೆ. ಅದೆಲ್ಲ ಫುಲ್ ಸೆಟ್ಟು ನಿಮಗೆ ಜಸ್ಟ್ 4000 ರುಪೀಸ್ ಆಗುತ್ತೆ ನೋಡಿ.
ಇದು ಬಂದು 2000 ರೂಪಾಯಿ ಆಗುತ್ತೆ. ಇದು ಫುಲ್ ಸೆಟ್ ಬರುತ್ತೆ. ಬಟ್ ಇದಕ್ಕೆ ಜಡೆ ಬಿಲ್ಲೆ ಬರೋದಿಲ್ಲ. ಮಾಮೂಲಿ ಬೈತಲೆ ಬೊಟ್ಟು, ಶಾರ್ಟ್ ನೆಕ್ಲೆಸ್ಸು, ಲಾಂಗ್ ಹಾರ, ಇಯರಿಂಗ್ಸು ಆ್ಯಂಡ್ ಡಾಬ್ ಬಂದ್ಬಿಡುತ್ತೆ. 2000 ರೂಪಾಯಿ ಆಗುತ್ತೆ. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ಆ್ಯಂಡ್ ಇದು ಬಿಟ್ಟು ನೆಕ್ಸ್ಟು ಇಲ್ಲಿ ಸೈಡ್ ಮಾಟಿಗಳನ್ನ ನೋಡ್ಬೋದು. ಸೈಡ್ ಮಾಟಿ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಮ್ಯಾಮ್?
600.
₹600. Okay, starting from ₹600.
ಅದು 1000.
ಯಾವುದು ಇದು? 600ಆ?
ಹಾಂ, ಅದು 1000.
ಇದು 600 ರುಪೀಸ್ ಅಂತ ಈ ವೆರೈಟಿ. ಇದು ಬಂದು 1000 ರುಪೀಸ್ ಆಗುತ್ತೆ. ವಿತ್ ಪರ್ಲ್ಸ್ ಇದೆ, ತುಂಬ ಚೆನ್ನಾಗಿದೆ ನೋಡಿ. 1000 ರೂಪಾಯಿ ಆಗುತ್ತೆ ಇದೆಲ್ಲ. ಇದು ಬಂದು ಬೈತಲೆ ಬೊಟ್ಟು, 500 ರುಪೀಸು.
ಇದೆಲ್ಲ 250.
ಈ ವೆರೈಟಿ ಬಂದು 500 ರುಪೀಸು. ಇದು ಬಂದು 250 ರುಪೀಸಾ? ಓಕೆ, ಜಸ್ಟ್ 250 ರುಪೀಸು. ತುಂಬ ಚೆನ್ನಾಗಿದೆ ನೋಡಿ, ಆ್ಯಂಟಿಕಲ್ ಬಂದಿದೆ, ಚೆನ್ನಾಗಿದೆ. ಇದು ಅಷ್ಟೇ 250 ರುಪೀಸು. ಈ ರೀತಿ ಇದೆ ನೋಡಿ, ಡಿಸೈನ್ ತುಂಬ ಚೆನ್ನಾಗಿದೆ.